ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ದಾರೆ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ನೋಡ್ರಿ ಸ್ನೇಹಿತರೆ, ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಆಗಿದೆ. ಈ ಸ್ನಾನ ಅದು ಮುಗಿಸ್ಕೊಂಡು ಇವಾಗ ಪೂಜೆ ಮಾಡೋದಿದೆ. ಇವಾಗ ನೋಡ್ರಿ, ಇವಾಗ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ನಾನ ಆಯಿತು, ಎಲ್ಲ ಕೆಲಸ ಆಯಿತು. ಇವಾಗ ಪೂಜೆ ಮಾಡ್ಬೇಕು ಸ್ನೇಹಿತರೆ. ನನ್ಗೆ ಕಾಣಿಸ್ತಿರ್ಬೋದು, ಪೂಜೆ ಏನೂ ಮಾಡಿಲ್ಲ. ಇವಾಗ ಸ್ನಾನ ಮಾಡಿ ಮಾ ಫಸ್ಟು ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿರಿ, ಇವಾಗ ಪೂಜಾ ಸ್ಟಾರ್ಟ್ ಮಾಡ್ತೀನಿ. ಕಾಣಿಸ್ತಿರ್ಬೋದು ನಿಮಗೆ. ಇವಾಗ ಪೂಜೆ ಮಾಡಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ಪೂಜೆ ಆಯಿತು. ಇವಾಗ ನೋಡಿರಿ, ಕಾಣಿಸ್ತಿರ್ಬೋದು ನಿಮಗೆ ಯಾವ ಥರ ಸಿಂಪಲ್ ಮಾಡ್ಕೊಂಡಿದ್ದೀನಿ. ಹೂ ಕೂಡ ಸಿಕ್ಕಿಲ್ಲ ಸ್ನೇಹಿತರೆ, ಸಿಗ್ತಾ ಇಲ್ಲ ಕೂಡ. ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ ಅನ್ಕೋತೀನಿ, ಇಲ್ಲ ಆಗಿಲ್ಲ. ಹೂ ಕೂಡ ಸಿಕ್ಕಿಲ್ಲ ಸ್ನೇಹಿತರೆ, ಜಾಸ್ತಿ ಬರ್ತಿಲ್ಲ. ಸಿಂಪಲ್ಲಾಗಿ ಮಾಡಿದ್ದೀನಿ. ಇವಾಗ ನೋಡ್ರಿ, ನಾನು ಈರುಳ್ಳಿ ಪಲ್ಯ ಮಾಡೋಣ ಅನ್ಕೋತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ಕೋತಾ ಇದ್ದೀನಿ. ಯಾವ ಥರ ಇದೆ ಅಂತ ಪ್ಲೀಸ್ ಹೇಳಿ. ಬನ್ನಿ ಸ್ನೇಹಿತರೆ, ಈರುಳ್ಳಿ ಪಲ್ಯ ಸ್ಟಾರ್ಟ್ ಮಾಡೋಣ. ನೋಡಿರಿ, ರೊಟ್ಟಿ, ಜೋಳದ ರೊಟ್ಟಿ ಮಾಡಿದೆ. ಅದೇ ತವಾದಲ್ಲಿ ಅದೇ ಹಂಚಲ್ಲಿ ಈರುಳ್ಳಿ ಪಲ್ಯ ಮಾಡೋಣ. ಸಿಂಪಲ್ ಫ್ರೈ ಮಾಡಿ ಮಾಡ್ಲಿಕ್ಕೆ ಭಾಳ ಸೂಪರ್ ಇರ್ತದೆ ಸ್ನೇಹಿತರೆ. ನೋಡಿರಿ, ಇವಾಗ ಎಣ್ಣೆ ಸೇರಿಸ್ಕೊಬೇಕು. ಫಸ್ಟು ಎಣ್ಣೆ ಜಾಸ್ತಿ ಏನು ಇರಲ್ಲ ಸ್ನೇಹಿತರೆ, ಇದಕ್ಕೆ ಅಷ್ಟೇನು ಮ ಅದು ಇದು ಮಸಾಲ ಹಾಕೋದಿರಲ್ಲ. ಸಿಂಪಲ್ ಮಾಡಿಕೊಂಡ್ರೆ ಪರವಾಗಿಲ್ಲ. ನೋಡಿರಿ, ಎಷ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇಷ್ಟೇ ಹತ್ತು ಸ್ನೇಹಿತರೆ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ, ಸ್ಪೂನಲ್ಲಿ ಸ ತೆಕ್ಕೊಂಡು ಇಟ್ಕೊಂಡಿದ್ದೀನಿ. ಗರಂ ಮಸಾಲ, ಟೊಮೊಟೊ ಒಂದು ಎರಡು ಸ್ನೇಹಿತರೆ ಅಷ್ಟೇ. ಇವಾಗ ನೋಡಿರಿ, ಈರು ಎಣ್ಣೆ ಸೇರಿಸ್ಕೊಂಡಿದ್ದೀನಲ್ಲ, ಅದರಲ್ಲಿ ಸಾಸಿವೆ ಸಾಸಿವೆ ಜೀರಿಗೆ ನೋಡಿರಿ ಒಂದೆರಡು ಸಲ ಹಾಕಬೇಕಂತ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಈ ಚಟಪಟ ಅಂತ ಸಿಡಿದಾದ್ಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ತಿರುವಾಡ್ಬೇಕು ಸ್ನೇಹಿತರೆ ಇದಕ್ಕೆ. ಇವಾಗ ಕರಿಬೇವು ಸೇರಿಸ್ಕೋಬೇಕು ಸ್ನೇಹಿತರೆ.
ಕರಿಬೇವು ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ತಿರುಗಿಬಿಟ್ಟು ಹಸಿಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ ಸ್ನೇಹಿತರೆ ಇದಕ್ಕೆ. ಆವಾಗಿಂದ ಅವಾಗೇ ಪಲ್ಯ ರೊಟ್ಟಿ ಆದಮೇಲೆ ಏನಾದರೂ ಪಲ್ಯ ಅಂದರೆ ಇದು ಐಡಿಯಾ ಅಂದರೆ ಸಿಂಪಲ್ ಮಾಡ್ಕೊಲಿಕ್ಕೆ ಚಂದ ಅದ ನೋಡಿರಿ ಸ್ನೇಹಿತರೆ. ಇವಾಗ ಈ ಹಸಿಮೆಣಸಿನ್ಕಾಯಿ ಕೂಡ ಹಸಿ ಸ್ಮೆಲ್ ಸ್ವಲ್ಪ ಹೋಗೋವರೆಗೂ ಕೈ ಆಡಿಸ್ಬಿಟ್ಟು ಇವಾಗ ಚೆನ್ನಾಗಿ ತಿರ್ಸಿ ತಿರುಗಿಸ್ಬಿಟ್ಟಿದ್ದೀವಲ್ಲ, ಹಸಿ ಸ್ಮೆಲ್ ಹೋಗುತ್ತೆ. ಇವಾಗ ನೋಡ್ರಿ ಕಾಣಿಸ್ತಿರ್ಬೋದು ಯಾವ ಥರ ಆಗಿದೆ ಅಂತ. ಜಾಸ್ತಿ ಉರಿ ಇಟ್ಕೋಬಾರ್ದು ಸ್ನೇಹಿತರೆ. ಇವಾಗ ಫ್ರೈ ಇನ್ನೊಂದು ಸ್ವಲ್ಪ ನೋಡಿ ಸ್ನೇಹಿತರೆ, ಇವಾಗ ಟೊಮೊಟೊ ಸೇರಿಸ್ಕೊಳ್ಳೋಣ. ಒಂದೆರಡು ಗಡ್ಡೆ ಅಷ್ಟೇ, ಜಾಸ್ತಿ ಏನಿಲ್ಲ, ಎರಡು ಗಡ್ಡೆ ಸೇರಿಸ್ಕೋಬೇಕು. ಏನಕ್ಕಂದರೆ ಟೊಮೊಟೊ ಈರುಳ್ಳಿ ಸ್ವಲ್ಪ ಟೊಮೊಟೊ ಹೆಚ್ಚಿಗಿದ್ರೂ ಏನೋ ಟೇಸ್ಟ್ ಆಗುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಈರುಳ್ಳಿ ಅವಲ್ಲ, ಅದ್ರ ಸಲುವಾಗಿ ಎರಡು ಸೇರಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಈರುಳ್ಳಿ, ಚೆನ್ನಾಗಿ ಫ್ರೈ ಆದಮೇಲೆ ಪೂರ ಈರುಳ್ಳಿ ಸೇರಿಸ್ಕೋಬೇಕು. ನೋಡಿರಿ ಇವಾಗ ಈರುಳ್ಳಿ ಸೇರಿಸ್ಕೊತೀನಿ. ರೊಟ್ಟಿ ಜೊತೆ ಕಾಂಬಿನೇಷನ್ ಸೂಪರ್ ಇರುತ್ತೆ ಇದು, ಫಾಲೋ ಮಾಡಿ ನೋಡಿ. ಚೆನ್ನಾಗಿ ಈ ಥರ ಕೈ ಆಡಿಸ್ಬೇಕು. ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡ್ರೆ ಜಲ್ದಿ ಬೇಯುತ್ತೆ. ಇವಾಗ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಸಾಲ್ಟ್ ಸಾಲ್ಟ್ ಸೇರಿಸ್ಕೊಂಡ್ರೆ ಸ್ವಲ್ಪ ಜಲ್ದಿ ಬೇಯುತ್ತೆ. ನೋಡಿರಿ ಈ ಥರ ಮೇಲೆ ಕೆಳಗಡೆ ಎಲ್ಲ ಕಡೆ ಆಗಬೇಕಲ್ಲ ಅದು ಮಸ. ಈಗೇನು ಟೊಮೊಟೊ ಮೆಣಸಿನ್ಕಾಯಿ ಎಲ್ಲ ಮಾ ಸೇರಿಸ್ಕೊಂಡಿದ್ದೀವಲ್ಲ ಅದೆಲ್ಲ ಕಡೆ ಆಗಬೇಕಲ್ಲ. ಇವಾಗ ಸ್ವಲ್ಪ ಜಲ್ದಿ ಬೇಯಲಿಕ್ಕೆ ಸಾಲ್ಟು ಸೇರಿಸ್ಕೊಳ್ಳೋಣ.
ನೋಡ್ರಿ ಇವಾಗ ಚೆನ್ನಾಗಿ ಇವಾಗ ಕೂಡ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಇವಾಗ ಒಂದು ಐದು ನಿಮಿಷ ಮುಚ್ ಮುಚ್ಚ ಮುಚ್ಚಿಬಿಡೋಣ. ನೋಡ್ರಿ ಇವಾಗ ಒಂದು ಐದು ನಿಮಿಷ ಆಯಿತು. ನೋಡ್ರಿ ಕಲರ್ ಯಾವ ಥರ ಆಗಿದೆ ಅಂತ, ಗರಂ ಇತ್ತು, ಸುಡ್ತಾ ಇತ್ತು ಸ್ನೇಹಿತರೆ. ನೋಡ್ರಿ ಕಲರ್ ಇವಾಗ ಯಾವ ಥರ ಆಗಿದೆ ನೋಡ್ರಿ. ಸ್ವಲ್ಪ ಬುಡ ಕೂತ್ ಕೂತ್ ಬಿಡ್ತಿತ್ತು. ಅವಾಗ ಅವಾಗ ತೆಗೆದು ನೋಡ್ತಾ ಇರಬೇಕು. ಮೊದಲೇ ಮುಚ್ಚಿದ್ರೆ ಏನಾಗಲ್ಲ. ಮತ್ತು ಸಾಲ್ಟು, ಅರಿಶಿನ ಮತ್ತು ಸ್ವಲ್ಪ ಸೇರಿಸ್ಕೊಂಡು ಮುಚ್ತೀವಲ್ಲ, ಅವಾಗ ತೆಗೆದು ತೆಗೆದು ನೋಡಬೇಕು. ಏನಕ್ಕಂದ್ರೆ ಬುಡ ಕೂಡೋ ಚಾನ್ಸ್ ಇರುತ್ತೆ. ನೋಡ್ರಿ ಇವಾಗ ಕಲರ್ ಯಾವ ಯಾವ ಟೈಪ್ ಆಗಿದೆ ನಮಗೆ ಕಾಣಿಸ್ತಿರ್ಬೋದು. ಇವಾಗ ನೋಡ್ರಿ ಅರಿಶಿನ, ಇವಾಗ ಅರಿಶಿನ ಸೇರಿಸ್ಕೋಬೇಕು. ಮತ್ತು ಒಂದು ಸ್ವಲ್ಪ ಖಾರ ಸೇರಿಸ್ಕೋಬೇಕು, ಟರ್ಮರಿಕ್. ಇವಾಗ ಚೆನ್ನಾಗಿ ಕೈ ತಿರುವಾಡಬೇಕು. ಚೆನ್ನಾಗಿ ಕೈ ಆಡಿಸ್ಬೇಕು, ಮಸಾಲ ಎಲ್ಲ ಕಡೆ ಆಗಬೇಕದು. ಇವಾಗ ಖಾರ ಅರಿಶಿನ ಎಲ್ಲ ಕಡೆ ಆಗಬೇಕದು. ಖಾರ ಅರಿಶಿನ ಎಲ್ಲ ಕಡೆ ಆಗಬೇಕು. ಇವಾಗ ನೋಡ್ರಿ ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಂಡ್ಬಿಟ್ಟು ಮಸಾಲೆ ಇಟ್ಕೊಂಡಿದ್ದೀನಲ್ಲ ಸ್ನೇಹಿತರೆ, ಸ್ಪೂನಲ್ಲಿ ಮಸಾಲ ಇಟ್ಕೊಂಡಿದ್ದೀನಲ್ಲ, ಅದು ಮಸಾಲ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಸೇರಿಸ್ಕೊ ಸೇರಿಸ್ಕೊಂಡ್ರೆ ಆಯಿತು ನಮ್ಮ ಈರುಳ್ಳಿ ಪಲ್ಯ. ಸ್ವಲ್ಪ ಅರಿಶಿನ ಮತ್ತು ಖಾರ ಸೇರಿಸ್ಕೊಂಡಾದ್ಮೇಲೆ ಈ ಥರ ಕೈ ಆಡಿಸ್ತಾ ಇರಬೇಕು. ಇವಾಗ ನೋಡ್ರಿ ಮಸಾಲ, ಗರಂ ಮಸಾಲ ಇವಾಗ ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಂಡ್ಬಿಟ್ಟು ಮತ್ತು ಮತ್ತೆ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಾದಮೇಲೆ ಮುಚ್ಚಿದ್ರೆ ಆಯಿತು, ಈರುಳ್ಳಿ ಫ್ರೈ ಪಲ್ಯ ರೆಡಿ. ನೋಡ್ರಿ, ಇವಾಗ ಒಂದು ಐದು ಒಂದು ನೋಡ್ಕೊತ ಇರ್ಬೇಕು ಸ್ನೇಹಿತರೆ, ಐದು ನಿಮಿಷ ಬಿಡಬಾರ್ದು, ನೋಡ್ಕೊತಾ ಇರಬೇಕು. ಮತ್ತೆ ಮುಚ್ಚಬೇಕು, ಒಂದು ಒಂದು ಎರಡು ನಿಮಿಷ ಆದಮೇಲೆ ಮತ್ತೆ ತೆಗಿಬೇಕು. ಇವಾಗ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚ ಮುಚ್ಚದೆ ಮುಚ್ಚಿಬಿಟ್ಟು ಬಂದರೆ ರೆಡಿ ನಮ್ಮ ಈರುಳ್ಳಿ ಪಲ್ಯ. ನೋಡಿ ಸ್ನೇಹಿತರೆ, ನಿಮಗೆ ಇಷ್ಟ ಆದರೆ ಕಮೆಂಟಲ್ಲಿ ಯಾವ ಥರ ಬಂದಿದೆ ಅಂತ ಹೇಳಿ. ಐದು ಐದು ನಿಮಿಷ ಮುಚ್ಚಾದ್ಮೇಲೆ ಆಯಿತು. ನೋಡಿರಿ, ಇವಾಗ ಒಂದು ಐದು ನಿಮಿಷ ಆದಮೇಲೆ ನೋಡಿರಿ ಈ ಥರ ಆಗಿದೆ. ನೋಡಿರಿ, ಇವಾಗ ಈರುಳ್ಳಿ ಪಲ್ಯ ರೆಡಿ ಆಗಿದೆ ಸ್ನೇಹಿತರೆ. ಕಾಣಿಸ್ತಿರ್ಬೋದು, ಈ ಟೈಪ್ ಕಲರ್ ಬರಬೇಕು, ಆವಾಗಲೇ ಟೇಸ್ಟ್ ಬರುತ್ತೆ. ಒಂದು ಸ್ವಲ್ಪ ಹಸಿ ಹಸಿ ಇತ್ತು ಅಂದರೆ ಅದು ಟೇಸ್ಟ್ ಆಗಲ್ಲ. ನೋಡಿರಿ, ಕಾಣಿಸ್ತಿರ್ಬೋದು ನಿಮಗೆ, ಈ ಥರ ಆಗಬೇಕು. ಈ ಕಡೆ ನೋಡಿರಿ, ಟೊಮೊಟೊ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ. ನೋಡಿರಿ, ನಿಮಗೆ ಕಾಣಿಸ್ತಿದೆ ನೋಡಿರಿ, ನಿಮ್ಗೆ ಇದು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಟೊಮೊಟೊ ಚಟ್ನಿ ಮಾಡಿದ್ದೀನಿ, ರೊಟ್ಟಿ ಮತ್ತು ಟೊಮೊಟೊ ಚಟ್ನಿ ಈರುಳ್ಳಿ ಪಲ್ಯ ಕಾಂಬಿನೇಷನ್ ಸೂಪರ್ ಇರುತ್ತೆ. ಈ ಟೊಮೊಟೊ ಚಟ್ನಿ ಯಾವ ಥರ ಆಗಿದೆ, ಸಿಂಪಲಾಗಿ ಅಷ್ಟು ಜಾಸ್ತಿ ನೀರು ಸೇರಿಸ್ಕೊಳ್ಳಿಲ್ಲ. ಇದು ಮೊದಲಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಇದು ಟೊಮೊಟೊ ಚಟ್ನಿ ಶೇರ್ ಮಾಡಿಲ್ಲ ಸ್ನೇಹಿತರೆ. ಇದು ಕೂಡ ರೊಟ್ಟಿ ಜೊತೆ ಈರುಳ್ಳಿ ಎರಡು ಕಾಂಬಿನೇಷನ್ ಸೂಪರ್ ಇರುತ್ತೆ ಅಂತ ಮಾಡ್ಕೊಂಡಿದ್ದೀನಿ. ನನಗೆ ಇಷ್ಟ, ಮನೆಯಲ್ಲಿ ಕೂಡ ಎಲ್ಲರಿಗೂ ಇಷ್ಟ. ಇವಾಗ ತೆಗೆದ್ಬಿಡ್ತೀನಿ ಸ್ನೇಹಿತರೆ, ಈರುಳ್ಳಿ ಪಲ್ಯ ರೆಡಿ ಆಗಿದೆ. ಹಿಂದೆ ಬ್ಯಾಕ್ ಸೌಂಡು ಸೌಂಡ್ ಬರ್ತಾಯಿದೆ ಸ್ನೇಹಿತರೆ, ಟಿ ವಿ ಸೌಂಡು. ಒಂದೇ ರೂಮಲ್ಲಿ ಸ್ವಲ್ಪ ಸೌಂಡ್ ಕಮ್ಮಿ ಇದ್ದರೂ ಇಷ್ಟು ಬರ್ತೈತೆ ನೋಡಿರಿ, ಸಾರಿ ಏನು ಅನ್ಕೋಬೇಡ್ರಿ ಸ್ನೇಹಿತರೆ. ನೋಡಿರಿ, ಈರುಳ್ಳಿ ಸೇರಿಸ್ಕೋವಾಗ ಅಷ್ಟು ಈರುಳ್ಳಿ ಕಾಣಿಸ್ತಾ ಇತ್ತಲ್ಲ ನೋಡಿರಿ, ಪಲ್ಯ ಎಷ್ಟಾಗಿದೆ, ಸ್ವಲ್ಪವೇ ಸ್ವಲ್ಪ ಆಗಿದೆ, ಒಂದಿಬ್ಬರಿಗೂ ಆಗುತ್ತೆ ಅಷ್ಟೇ. ನೋಡಿರಿ, ನಿಮ್ಗೆ ಕಾಣಿಸ್ತಿರ್ಬೋದು, ಒಂದು ಸಣ್ಣ ಕಟೋರಿಯಲ್ಲಿ ನೋಡಿರಿ ಇಷ್ಟೇ ಇಷ್ಟ ಆಗಿದೆ, ಇಬ್ಬರಿಗೆ ಆಗುತ್ತೆ. ನನ್ನ ನಾ ಮಕ್ಕಳು ಜಾಸ್ತಿ ಇಷ್ಟಪಡಲ್ಲ, ಟೊಮಾಟೊ ಚಟ್ನಿ ಜೊತೆ ಊಟ ಊಟ ಮಾಡೋಕೆ ಇಷ್ಟಪಡ್ತಾರೆ. ನೋಡಿರಿ, ಇಷ್ಟ ಆಗಿದೆ. ನೋಡಿ ಸ್ನೇಹಿತರೆ, ಈರುಳ್ಳಿ ಚ ಪಲ್ಯ ಮತ್ತು ಟೊಮೊಟೊ ಚಟ್ನಿ ರೊಟ್ಟಿ ಯಾವ ಥರ ಕಾಣಿಸ್ತಾ ಇದೆ ನಿಮಗೆ ಕಾಣಿಸ್ತಿರ್ಬೋದು. ನೋಡಿರಿ, ಇಷ್ಟು ಇವಾಗ ಊಟ ಮಾಡ್ತೀವಿ ಸ್ನೇಹಿತರೆ. ಇಷ್ಟು ನನ್ನ ದಿನಚರಿ ಇಷ್ಟ ಆದರೆ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ. ಇಷ್ಟು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.